ನೋಡಿ, ಇವಾಗ ಒಂದ್ ಟವಲ್ ಅಷ್ಟೇ ಜೋಡ್ಸ್ ಫೋಲ್ಡ್ ಮಾಡಿ ಒಂದ್ ಹ್ಯಾಂಡ್ ಬ್ಯಾಗ್ ಅಲ್ಲಿ ಈಸಿಯಾಗಿ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು.
ಹೌದು. ಹ್ಮ್.
ವೆಯ್ಟು ಇರಲ್ಲ ನಿಮ್ಗೆ.
ಹಾ.
ನೋಡಿ, 3 ಸ್ಯಾರಿ ಇಟ್ರು ನಾನು ಒಂದ್ ಸೀರೆ ಅಷ್ಟು ಬರಾನೂ ಬರಲ್ಲ.
ಹಾ, ಹೌದು. ಒಂದ್ ಸೀರೆ ಅಷ್ಟು ವೇಟ್ ಇದೆ. ಹೌದು.
ನೋಡಿ ಮೇಡಮ್, ಈ ತರ ಬಾರ್ಡರ್ ಇದ್ರೆ ಮಾತ್ರ 1800 ಬೀಳುತ್ತೆ.
ಹಾ. ಓಕೆ.
ನಿಮ್ಮ ಕಂಚಿ ಬಾರ್ಡರ್ ಇದ್ರೆ.
ಮೇಡಮ್ ನಮಸ್ತೆ.
ನಮಸ್ಕಾರ, Sandhya Saree Club ಅಂತ.
ನಿಮ್ಮ ಶಾಪ್ ಟೈಮ್ ಏನಿದೆ? ಎಲ್ಲಿ ಬರುತ್ತಿದು?
ಇದು Guttahalli Kempegowda Nagar main road, first main road ಅಂತ ಬರುತ್ತೆ ಅದು.
ಹಾ, ಫುಲ್ ಅಡ್ರೆಸ್ ಅದು. ಆಮೇಲೆ ಶಾಪ್ Timings ಏನಿದೆ?
Shop Timings morning 10 o'clock ಇಂದ 3 o'clock ತನಕ, ತಿರ್ಗಾ ಲಂಚ್ ಬ್ರೇಕ್ 4 o'clock ಇಂದ 8 o'clock ತನಕ ತೆಗ್ದಿರ್ತೀವಿ.
ಹಾ, ಓಕೆ ಮೇಡಮ್, ನಿಮ್ಮಲ್ಲಿ ಯಾವ ಥರ ಸ್ಯಾರೀಸ್ ಸಿಗುತ್ತೆ?
ನಮ್ಮಲ್ಲಿ ಎಲ್ಲ ಥರ ಸ್ಯಾರೀಸು ಇದೆ. ಕಾಟನ್ನು, ಸಿಂಥೆಟಿಕ್, ಟಸರ್, ಕಂಚಿ, ಬನಾರಸ್, ಎಲ್ಲ ಥರ ಸ್ಯಾರೀಸು ಇದೆ.
ಹ್ಮ್ ಹ್ಮ್ ಓಕೆ, ಎಲ್ಲ ಸಿಗತ್ತೆ. ಎಷ್ಟು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ? ಸ್ಟಾರ್ಟಿಂಗ್ ಪ್ರೈಸ್
ಆ್ಯಕ್ಚುಲಿ ನಮ್ಮ ಶಾಪಲ್ಲಿ 350 ಇಂದ ಸ್ಟಾರ್ಟ್ ಆಗುತ್ತೆ.
350ಯಿಂದ ಸ್ಟಾರ್ಟ್ ಆಗುತ್ತೆ. ಡಿಸ್ಕೌಂಟ್ಸ್ ಏನಾದ್ರು ಸಿಗುತ್ತಾ ಸ್ಯಾರಿ ಮೇಲೆ?
ಅಬೌಟ್ 10%, 1000 ಇದ್ರೆ 10% ಡಿಸ್ಕೌಂಟ್ ಸಿಗುತ್ತೆ ಮೇಡಮ್.
10% ಮಾಡ್ಕೊಡ್ತೀರಾ? ಓಕೆ, ಇವಾಗ ಸ್ಯಾರೀಸ್ ತೋರಿಸ್ತೀರಾ?
ಹಾಂ, ತೋರಿಸ್ತೀವಿ.
ಓಕೆ ಮೇಡಮ್, ಇದೇನು ಸ್ಯಾರಿ?
ಇದು ಕಾಟನ್ ಮೇಡಮ್.
Cotton saree.
ನಮ್ಮ ಹತ್ರ ಇರೋದಲ್ಲೇ ಲೀಸ್ಟ್ 350 ರೇಂಜ್.
ಹಾಂ, ಓಕೆ.
ಇದು ಕಾಟನ್ ಸ್ಯಾರಿ, ಡೈಲಿ ಆಫೀಸ್ ವೇರ್ಗೆ ಆ ಥರ ಯೂಸ್ ಮಾಡ್ತಾರೆ.
ಹ್ಞೂ,
ವಿತ್ ಬ್ಲೌಸ್ ಬರುತ್ತೆ.
ವಿತ್ ಬ್ಲೌಸ್ ಬರುತ್ತೆ.
ಇದು ಬ್ಲೌಸ್ ನೋಡಿ.
ಇದು ಸ್ಟಾರ್ಚ್ ಹಾಕಬೇಕಾಗತ್ತಾ ಆಫ್ಟರ್ ವಾಶ್?
ಇಲ್ಲ, ಆಫ್ಟರ್ ವಾಶ್ ನೀವು ಸ್ಟಾರ್ಚ್ ಬೇಕಿಲ್ಲ, ಬಟ್ ಅಯನ್ ಬೇಕಾಗುತ್ತೆ ಇದಕ್ಕೆ.
ಬೇಕಾಗತ್ತೆ. ಪಲ್ಲು ತೋರಿಸಿ.
ಇದು ಬ್ಲೌಸ್,
ಬ್ಲೌಸು. ಓಕೆ,
ಇದು ಪಲ್ಲು.
ಪಲ್ಲು. ಇದ್ರಲ್ಲಿ ಕಲರ್ ಸಿಗುತ್ತಾ?
ಎಲ್ಲ ತರ ಕಲರ್ಸು ಸಿಗುತ್ತೆ ಮೇಡಮ್.
ಸಿಗತ್ತೆ.
ಇದು 8 ಕಲರ್ಸು ಸಿಗುತ್ತೆ ಇದರಲ್ಲಿ.
ಹಾಂ, ಓಕೆ. ತೋರಿಸ್ತೀರಾ ಕಲರ್ಸ್ ಎಲ್ಲ?
ಹಾ, ತೋರಿಸ್ತೀವಿ.
ಎಷ್ಟು ಮೀಟರ್ ಬರುತ್ತೆ ಸ್ಯಾರಿ?
5.5 ಮೀಟರ್ ಸ್ಯಾರಿ ಬರುತ್ತೆ.
ಇಷ್ಟು ಕಲರ್ ಸಿಗುತ್ತಾ?
ಇಷ್ಟು ಕಲರ್ಸು ಸಿಗುತ್ತೆ ಮೇಡಮ್.
ಸಿಮೆಂಟ್ ಕಲರ್ ಇದೆ, ಬ್ರಿಕ್ ರೆಡ್ ಇದೆ, ಪರ್ಪಲ್ ಇದೆ, ಮೆಂತ್ಯ ಕಲರ್, ಗ್ರೀನ್ ಇದೆ, ಆನಿಯನ್ ಪಿಂಕ್ ಇದೆ.
ಪರ್ಪಲ್, ಮೆಂತ್ಯ ಕಲರ್, pink,
ಎಲ್ಲ ಚೆನ್ನಾಗಿದೆ. ಈ ಕಲರ್ ಅಂತೂ ತುಂಬಾ ಚೆನ್ನಾಗಿದೆ.
the best combination, evergreen colours.
best combination. ಹೌದು. ಇವಾಗ ಸಮ್ಮರ್ಗೆ ಇದು ತುಂಬಾ ಚೆನ್ನಾಗಿರುತ್ತಲ್ಲ, ಸ್ವಲ್ಪ ಏಜ್ ಆಗಿರೋರ್ಗೆ, ಆಫೀಸ್ಗೆ ಹೋಗೋರ್ಗೆ ಎಲ್ಲರಿಗೂ ಚೆನ್ನಾಗಿರುತ್ತೆ.
ಆಫೀಸ್ ಹೋಗೋರ್ಗೆ ಡೈಲಿ ಕಂಫರ್ಟೇಬಲ್ ಆಗಿರುತ್ತೆ ಅವ್ರಿಗೆ, and reasonable also.
ಹಾ, Reasonable rate. Okay.
Madam, ಇದು ಚಂದೇರಿ ಕಾಟನ್ ಅಂತ.
Chanderi cotton. Okay.
ಇದು ಪ್ಯೂರ್ ಚಂದೇರಿ ಕಾಟನ್ 2800 ಆಗುತ್ತೆ.
ಹಾ ಹಾ, ಡಿಸ್ಕೌಂಟ್ ಸಿಗುತ್ತೆ.
ಇದರ ಮೇಲೆ 10% ಡಿಸ್ಕೌಂಟ್ ಸಿಗುತ್ತೆ.
ಓಕೆ.
ಇದು ನೋಡಿ, rich pallu and you have contrast blouse.
pallu. ಹಾ, ರೆಡ್ ಬರುತ್ತಾ?
Red ಬರುತ್ತೆ ನಿಮಗೆ ಕಾಂಟ್ರಾಸ್ಟ್ ಬ್ಲೌಸ್ and Kanchi border.
ಹಾ, ಚೆನ್ನಾಗಿದೆ. ಹಾ, Kanchi border.
ಇದಕ್ಕೆ ಕಂಚಿ ಬಾರ್ಡರ್.
ಹಾ
ಇದರಲ್ಲೇ ಕಡಿಮೆನೂ ಸಿಗುತ್ತೆ ಮೇಡಮ್ ನಿಮ್ಗೆ.
ಹಾ, ಇದು ಫುಲ್ಲು ಕಾಟನ್ ತರನಿದೆ.
ಎಲ್ಲಾನು ಕಾಸ್ಟ್ಲಿ
ಏನ್ ಮಿಕ್ಸ್ ಇದೆ ಮೆಟೀರಿಯಲ್?
ಕಾಟನ್ನೇ ಮಿಕ್ಸ್, Chanderi cotton ಅಂತಾನೆ ಸಿಗುತ್ತೆ ನಿಮ್ಗೆ.
Cotton mix.
ಈ ನಾರ್ತ್ ಇಂಡಿಯಾ ಯೂಸ್ ಮಾಡ್ತಾರಲ್ಲ, ವೆಸ್ಟ್ ಬೆಂಗಾಲ್ ಸೈಡ್, ಕಲ್ಕತ್ತಾ ಸೈಡ್, ಇದು ತುಂಬಾ ಅವ್ರಿಗೆ ಕಂಚಿ, ನಾವು ಕಂಚಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವೋ ಅಷ್ಟೇ ಈಕ್ವಲ್ ಇಂಪಾರ್ಟೆನ್ಸ್ ಕೊಡ್ತಾರೆ.
ಹಾ, ಓಕೆ. ಹಾ ಹಾ ಹಾ, ಚಂದೇರಿ ಕಾಟನ್ ಕೊಡ್ತಾರೆ.
ಹೌದು,
ಹಾ, ಇವಾಗ ಇದರಲ್ಲಿ ಕಲರ್ಸ್ ಎಲ್ಲ ಸಿಗುತ್ತಾ?
ಇದ್ರಲ್ಲಿ ಕಲರ್ಸ್ ಅಂದ್ರೆ ಬೇರೆ ಬೇರೆ ಪ್ಯಾಟರ್ನ್ ಸಿಗುತ್ತೆ ಮೇಡಮ್, ಕಲರ್ಸ್ ಸಿಗಲ್ಲ.
ಪ್ಯಾಟರ್ನ್ ಸಿಗುತ್ತೆ. ಹಾ ಹಾ okay.
ನೋಡಿ, ಹಿಂಗಿರತ್ತೆ Indigo colour with red.
ಹ್ಮ್
ಇದು Chanderi cotton, indigo colour with Kanchi border ಬರುತ್ತೆ ನಿಮ್ಗೆ ಎಲ್ಲ.
ಹಾ ಇದೆಲ್ಲ ಹ್ಯಾಂಡ್ ವಾಶ್ ಹಿಂಗೆ?
ಫಸ್ಟ್ ವಾಶ್ ಯಾವಾಗ್ಲೂ ಈ ತರ ಸ್ಯಾರೀಸ್ಗೆ ಮಿಷಿನ್ ವಾಶೇ ಕೊಡಬೇಕು ಮೇಡಮ್ ನೀವು.
ಮಿಷಿನ್ ಡ್ರೈ ಕ್ಲೀನ್ ಮಾಡಿಸ್ಬೇಕಾಗತ್ತೆ.
ಫಸ್ಟ್ ವಾಶ್ ಮಾತ್ರ.
ಓಕೆ.
ಸೆಕೆಂಡ್ ವಾಶ್ ಇಂದ ನೀವು ಮನೇಲಿ ಮಾಡ್ಕೊಬಹುದು.
ಹ್ಮ್
ಯಾಕಂದ್ರೆ ಇದ್ರಲ್ಲಿರೋ ಸ್ಟಾರ್ಚು ಕೆಮಿಕಲ್ಸ್ ನೀವು ಕರೆಕ್ಟ್ ಆಗಿ ತೆಗ್ದಿಲ್ಲ ಅಂದ್ರೆ ಕಲರ್ ಶೇಡ್ ಆಗ್ಬಿಡುತ್ತೆ ಬೇಗ.
ಹ್ಮ್ ಶೇಡ್ ಆಗತ್ತೆ. ಹಾ ಹಾ
ನೀವು ಅದು ಫಸ್ಟ್ ಡ್ರೈ ವಾಶ್ ಕೊಟ್ಟಾಗ ಯಾವಾಗ್ಲೂ ಸ್ಯಾರಿ ಹೆಲ್ತ್ ಅವ್ರು ನೋಡ್ಕೊಂಡು ಕರೆಕ್ಟ್ ಆಗಿ ನಿಮಗೆ ವಾಶ್ ಮಾಡ್ಕೊಡ್ಬೇಕಾದ್ರೆ ಸೆಕೆಂಡ್ ವಾಶ್ ಇಂದ ನೀವು ಹ್ಯಾಂಡ್ ವಾಶ್ ಮಾಡ್ಕೊಬಹುದು, ಐರನ್ ಮಾಡ್ಕೊಬಹುದು ಮನೇಲಿ.
ಹ್ಮ್ ಹಾ ಓಕೆ. ಹಾ
ಇದು ಚಂದೇರಿ ಕಾಟನ್ ಮೇಡಮ್, ಆದ್ರೆ ಇದಕ್ಕೆ ಕಂಚಿ ಬಾರ್ಡರ್ ಅಲ್ಲ, ಗಟ್ಟಿ ಬಾರ್ಡರ್ ಬರುತ್ತೆ.
ಓಕೆ. ಗಟ್ಟಿ ಬಾರ್ಡರ್. ಓಕೆ.
ಅದಕ್ಕೆ ನಿಮ್ಗೆ ಇದು ಚೂರು ಕಡಿಮೆ ಬೆಲೆಯಲ್ಲೂ ಸಿಗುತ್ತೆ, 1200 ರೇಂಜ್ ಇದೆಲ್ಲ.
ಹಾ ತುಂಬಾ ಚೆನ್ನಾಗಿದೆ ಪಲ್ಲು,
ಪಲ್ಲು ರಿಚ್ ಪಲ್ಲು ನಿಮ್ಗೆ ನೋಡ್ಕೊಳ್ಳಿ, ಕಾಂಟ್ರಾಸ್ಟ್ ಫುಲ್ ಕಲರ್ಫುಲ್ ಕಾಂಟ್ರಾಸ್ಟ್ ಪಲ್ಲು.
ರಿಚ್ ಪಲ್ಲು ಇದೆ. ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಹಾ ಪಲ್ಲು ಬರುತ್ತೆ. ಓಕೆ. ಇದು ಬ್ಲೌಸು ಸಿಮೆಂಟ್ ಬರುತ್ತಲ್ಲ, ಸಿಮೆಂಟ್ ಕಲರ್.
ಹೌದು ಮೇಡಮ್, ಸಿಮೆಂಟ್.
ಚೆನ್ನಾಗಿದೆ. ಪಲ್ಲು ತುಂಬಾ ಚೆನ್ನಾಗಿದೆ. ಇದೇನ್ ಪ್ರೈಸ್ ಆಗುತ್ತೆ ಅಂತ ಹೇಳಿರಿ?
1200, 10% ಡಿಸ್ಕೌಂಟ್ ಸಿಗುತ್ತೆ.
ಡಿಸ್ಕೌಂಟ್ ಸಿಗುತ್ತೆ. ಇದು ಕೂಡ ಡ್ರೈ ವಾಶ್?
ಇಲ್ಲ ಮೇಡಮ್, ಇದು ನೀವು ಹ್ಯಾಂಡ್ ವಾಶ್ ಮಾಡ್ಕೊಬಹುದು.
ಇದೆಲ್ಲ ಹ್ಯಾಂಡ್ ವಾಶ್ ಮಾಡ್ಕೊಳ್ಬೋದು. ಈ ಪ್ರಿಂಟ್ ಏನ್ ಹೋಗಲ್ವಾ ಈ ವೈಟ್ ಕಲರ್ ಎಲ್ಲ?
ಇದು ಎಷ್ಟ್ ಸರ್ತಿ ವಾಶ್ ಮಾಡಿದ್ರು ಹೋಗಲ್ಲ, ವೀವಿಂಗ್ ಅಲ್ಲೇ ಬಂದಿರೋದು ಇದು.
ಏನಾಗಲ್ಲ, ವೀವಿಂಗ್ ಅಲ್ಲಿ ಬಂದಿರೋದಾ? ಓಕೆ. ಬಟ್ ನೋಡೋದಕ್ಕೆ ಅದು ಪ್ರಿಂಟ್ ತರ ಕಾಣತ್ತೆ, ಆದ್ರೆ ವೀವಿಂಗ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ವೀವಿಂಗ್ ಮಾಡಿರೋದು.
ಓಕೆ. ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ.
ನೀವು ಹಿಂದೆ ನೋಡಿದ್ರೆ ಯಾವಾಗ್ಲೂ ಸೀರೆ ಹಿಂದೆ ಗೊತ್ತಾಗುತ್ತೆ ಮೇಡಮ್.
ಹಾ ಹಾ okay.
It look similar.
ಹಾ ಹೌದು.
ಮುಂದೆಗೂ ಹಿಂದೆಗೂ ಒಂದೇ ತರ ಕಾಣಿಸುತ್ತೆ ನಿಮ್ಗೆ.
ತುಂಬಾ ಚೆನ್ನಾಗಿದೆ.
ಇದು ಒಂದ್ ಡಿಸೈನ್ ಮೇಡಮ್, ಇದು ಕಲಂಕಾರಿ ಡಿಸೈನ್ ಅಂತಾರೆ.
ಹಾ ಕಲಂಕಾರಿ ಡಿಸೈನ್, ಚಂದೇರಿನಲ್ಲಿ ಕಲಂಕಾರಿ ಡಿಸೈನ್.
ಹೌದು, ಕಲಂಕಾರಿ ಡಿಸೈನ್.
ಓಕೆ.
ಇದೂನು ಕಲಂಕಾರಿ ಡಿಸೈನ್ ಬರುತ್ತೆ.
ಇದು ಕಲಂಕಾರಿ. ಓಕೆ.
ಹೌದು, ಇದೂನು ರಿಚ್ ಕಂಚಿ ಬಾರ್ಡರ್ ಬರುತ್ತೆ ನಿಮ್ಗೆ.
ಹಾ
ನೋಡಿ, ಪಲ್ಲು ವೈಸನು ಅಷ್ಟೇ Kalamkari print
okay.
And blouse ಇದು ಅಗೇನ್ ಕಲಂಕಾರಿ ಪ್ರಿಂಟ್.
blouse ಚೆನ್ನಾಗಿದೆ. ಇದೇನ್ ಪ್ರೈಸ್ ಆಗುತ್ತೆ?
ಇದು 2800 ಆಗುತ್ತೆ ವಿತ್ 10% ಡಿಸ್ಕೌಂಟ್.
ಡಿಸ್ಕೌಂಟ್ಸ್ ಇದೆ.
ಅದಕ್ಕೂ ಕಂಚಿ ಬಾರ್ಡರ್ ಇದೆಯಲ್ವಾ ಮೇಡಮ್, ಅದರಿಂದ
ಇವಾಗ ನಮ್ಮ ಚಾನೆಲ್ ಕಡೆಯಿಂದ ಬರೋರ್ಗೆ ಏನಾದ್ರು ಸ್ಪೆಷಲ್ ಡಿಸ್ಕೌಂಟ್ಸ್ ಮಾಡ್ಕೊಡ್ತೀರಾ?
ಎಕ್ಸ್ಟ್ರಾ 10% ಕೊಡ್ತೀವಿ ಮೇಡಮ್ ನಿಮ್ ಚಾನೆಲ್ ಇಂದ ಬರೋರು.
ಎಕ್ಸ್ಟ್ರಾ ಕೊಡ್ತೀರಾ? ಓಕೆ.
ಇದು ಇನ್ನೊಂದು ಕಲಂಕಾರಿ ಡಿಸೈನ್. ಇದು ಚಿಕ್ಕ ಬಾರ್ಡರ್, ಗಟ್ಟಿ ಬಾರ್ಡರ್ ಬರುತ್ತೆ ಮೇಡಮ್.
ಚಿಕ್ಕ ಬಾರ್ಡರ್. ಹ್ಮ್ ಹ್ಮ್
ಇದು ಎಲಿಫೆಂಟ್ ಪ್ರಿಂಟ್ ಇದೆ,
ಇದು ಕೂಡ ಕಲರ್ ವೈಸ್ ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ.
ರೇರ್ ಕಲರ್ಸ್
ಹೌದು, ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ.
ನೋಡಿ. ಇದು ಪಲ್ಲು,
ಪಲ್ಲು
rich pallu with again blouse, plain blouse.
Plain blouse. ಚೆನ್ನಾಗಿದೆ.
ಯಾಕಂದ್ರೆ ಸ್ಯಾರಿ ಫುಲ್ ಪ್ರಿಂಟ್ ಇರೋದ್ರಿಂದ ಬ್ಲೌಸ್ ಯಾವಾಗ್ಲೂ ಪ್ಲೇನ್ ಇದ್ರೆ ಲುಕ್ ವೈಸ್ ಇಂಪ್ರೂವ್ ಆಗುತ್ತೆ ಅಂತ.
ಹ್ಮ್ ಹಾ ಹೌದು.
ಇದು onion pink colour with Chanderi. ತಿರ್ಗಾ ಇದು ಕಡಿಮೆ ಬೆಲೆ ಆಗುತ್ತೆ ನಿಮಗೆ, 1500 ಇಂದ 1800 ರೇಂಜ್.
ಓಕೆ.
ಇದು ಈ ಕಲಂಕಾರಿ ಡಿಸೈನ್ ಇದು. ಆದ್ರೆ ಇದು 2300 range. This is 2800 range. ಇದು 1200 ರೇಂಜ್. ತಿರ್ಗಾ ಇದು 2000 ರೇಂಜ್, ಇದು 2800 ರೇಂಜು, ಇದು 1700. ಇದಷ್ಟೇ ಅಲ್ಲ, ಇನ್ನೂ ಕಲರ್ಸು ಪ್ಯಾಟರ್ನ್ಸ್ ಬೇರೆ ಬೇರೆ ಇದೆ ನಮ್ಮ ಹತ್ರ.
ಓಕೆ.
ನೋಡಿ, ಇದು ಒಂದು colour with different type of border ಇದೆ.
ಹಾಂ, ಓಕೆ.
ಇದು ನೋಡಿ ನೀವು, ಇದು Chanderi silk, Chanderi cotton ಅಂತ.
ಇದು ಕೂಡ Chanderi silk, Chanderi cotton. Cotton, okay.
ಆದ್ರೆ ಬಾರ್ಡರ್ ವೈಸ್ ನಿಮಗೆ ಡಿಸೈನ್ಸ್ ಪ್ಯಾಟರ್ನ್ಸ್ ಚೇಂಜ್ ಆಗ್ತಾ ಹೋಗುತ್ತೆ.
Change ಆಗುತ್ತೆ. ಹಾಂ ಹಾಂ. ಇವಾಗ ಇದೆಲ್ಲ ಏನು ಪ್ರೈಸ್ ಆಗುತ್ತೆ?
ಇದು 1700 ರೇಂಜ್,
1700 ಆಗುತ್ತೆ. ಇದೆಲ್ಲ ಅಷ್ಟೇನಾ?
10% ಡಿಸ್ಕೌಂಟ್.
ಹಾಂ, ಓಕೆ.
ಇದೆಲ್ಲಾನು ಹುಡ್ಕೊಂಡ್ರೆ ನಿಮಗೆ ರಿಚ್ ಲುಕ್.
ಹೌದು.
ಯಾವಾಗ್ಲೂ ಫೋಟೋ ವೈಸ್ ನೋಡಕ್ ಹೋದ್ರೆ ಅಷ್ಟು ಲುಕ್ ಕೊಡಲ್ಲ, ಹುಡ್ಕೊಂಡಾಗ ನೀವು ಅದ್ರದ್ದು ಆಕ್ಚುಯಲ್ ಲುಕ್ ಕಾಣಿಸೋದು.
ಹ್ಮ್ ಹ್ಮ್ ಹಾಂ, ಇದು ಡಿಸೈನ್ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ಅಲ್ಲ?
ಹಾ, ತುಂಬಾ ಚೆನ್ನಾಗಿದೆ. ಇವಾಗ ಲೇಟೆಸ್ಟ್ ಬಂದಿರೋದು ಇದು.
ಲೇಟೆಸ್ಟ್ ಕಲೆಕ್ಷನ್ ಇದೆಲ್ಲ. ಓಕೆ.
ಇವಾಗ ಇದು ಕಲಂಕಾರಿ ಮೇಡಮ್, ಸಿಂಥೆಟಿಕ್ ಅಲ್ಲೇ ಕಲಂಕಾರಿ ವಿತ್ ಕಂಚಿ ಬಾರ್ಡರ್.
ಸಿಂಥೆಟಿಕಾ?
ಹೌದು,
ಹಾ, ಸಿಲ್ಕ್ ತರ ಕಾಣ್ತಿದೆ. ಹಾ, Synthetic, okay.
ಕಾಣುತ್ತೆ, ಬಟ್ ಇದು ಸಿಂಥೆಟಿಕ್. ಇದು ತುಂಬಾ ಕಡಿಮೆ ರೇಂಜ್, 1100 ಅಷ್ಟೇ.
ಹ್ಮ್ ಹ್ಮ್
ನೋಡಿ ಇವಾಗ
ಹಾ, ಫುಲ್ ಒಳಗಡೆ ಪಲ್ಲು ಕೂಡ ಕಲಂಕಾರಿ ಡಿಸೈನ್ ಮಾಡಿದ್ದಾರೆ.
ಪಲ್ಲುನು ಕಲಂಕಾರಿ ಡಿಸೈನ್ ಮೇಡಮ್,
ಹಾ, ಇದು ಜರಿ ಎಲ್ಲ ಏನ್ ಕಪ್ಪಾಗಲ್ವಾ ಆಫ್ಟರ್ ವಾಶ್?
ಏನು ಆಗಲ್ಲ ಮೇಡಮ್.
ಏನಾಗಲ್ಲ.
ಇದು ಸಿಂಥೆಟಿಕ್, ನೀವು ಮನೇಲೆ ಹ್ಯಾಂಡ್ ವಾಶ್ ಮಾಡ್ಕೊಬಹುದು ಎಷ್ಟ್ ಸತಿ ಬೇಕಾದ್ರೂ.
ಹಾ, ಹೌದು.
ಏನ್ ಐರನ್ ಬೇಕಿಲ್ಲ ಈ ಸ್ಯಾರೀಸ್ಗೆ. ಅಂಡ್
ಇದು ಸಣ್ಣ ಸಣ್ಣ ಫಂಕ್ಷನ್ಗೂ ಚೆನ್ನಾಗಿರತ್ತಲ್ಲ, ಊಟಕ್ಕೆಲ್ಲ ಉಟ್ಕೊಳ್ಳೋದಿಕ್ಕೆ.
ಚಿಕ್ಕ ಬರ್ಡೇ ಪಾರ್ಟಿ, ನಾಮಕರಣಕ್ಕೆ, ಆ ತರ ಮನೇಲೆ ಮಾಡೋ ಫಂಕ್ಷನ್ಗೆಲ್ಲ, ಸೀಮಂತ ಆ ತರ ಹೋಗಕ್ಕೂ ಚೆನ್ನಾಗಿರುತ್ತೆ.
ಹಾ ಹಾ, ಚೆನ್ನಾಗಿರತ್ತೆ. ಹಾ
ಯಾರಿಗಾದ್ರೂ ಗಿಫ್ಟ್ ಕೊಡ್ಬೇಕಂದ್ರೂ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ.
ಹಾ, ಇದೇನ್ ಪ್ರೈಸ್ ಆಗುತ್ತೆ?
ಅಂಡ್ 1000 1100, 10% ಡಿಸ್ಕೌಂಟ್ ಹೋದ್ರೆ 1000 ಆಗುತ್ತೆ.
1100 ಡಿಸ್ಕೌಂಟ್ 1000 ಆಗುತ್ತೆ. ಓಕೆ. ಹಾ, ನಮ್ಮ ಚಾನೆಲ್ ಕಡೆಯಿಂದ ಬರೋರಿಗೆ 10% ಎಕ್ಸ್ಟ್ರಾ ಕೊಡ್ತೀರಾ?
ಇದು ಪ್ಲೇನ್ ಬ್ಲೌಸ್. ಕೊಡ್ತೀವಿ, ಇದಕ್ಕೂ ಕೊಡ್ತೀವಿ.
ಇದಕ್ಕೂ ಕೊಡ್ತೀರಾ? ಓಕೆ. ಇದ್ರಲ್ಲಿ ಕಲರ್ಸ್ ಏನಾದ್ರು ಸಿಗುತ್ತಾ?
ಇದನ್ನಲ್ಲಿ ಜಾಸ್ತಿ ಕಲರ್ಸ್ ಇದೆ, ರೇಂಜಸ್ ಜಾಸ್ತಿದು ಇದೆ.
ಹಾ ಹಾ, ತೋರಿಸ್ತೀರಾ ಕಲರ್ಸ್ ಎಲ್ಲ?
ಕಲರ್ಸ್ ತೋರಿಸ್ತೀವಿ.
ಓಕೆ. ಸ್ಕೈ ಬ್ಲೂ ಇದೆ.
ಸ್ಕೈ ಬ್ಲೂ ಇದೆ,
ಹಾ, ಇದೇನ್ colour?
beige colour with black combination,
Beige colour. ಹಾ, ಓಕೆ. ಆಶ್ ಕಲರ್ ಇದೆ.
ash colour with black,
ಹಾ, ಓಕೆ
ಗ್ರೀನ್ಗೆ dark green combination,
okay.
again onion ಪಿಂಕ್ಗೆ ನಿಮಗೆ ಮೆರೂನ್ ಕಾಂಬಿನೇಷನ್.
ಮೆರೂನ್ ಕಾಂಬಿನೇಷನ್
ಇವಾಗ ಕಲಂಕಾರಿನೇ ಫುಲ್ ಟ್ರೆಂಡ್ ಅಲ್ಲಿ ಇರೋದು.
ಟ್ರೆಂಡ್ ಅಲ್ಲಿರೋದು. ಹೌದು.
ನೋಡಿ ಮೇಡಮ್, ಇದು ಕಂಚಿ ಕಲಂಕಾರಿ ಅಂತಾನೆ ಹೇಳ್ತಾರೆ.
ಹಾಂ ಹಾಂ ಓಕೆ.
ಇವಾಗ ನಾವು ಸಿಂಥೆಟಿಕ್ ಅಲ್ಲಿ ನೋಡಿದ್ವಲ್ಲ, ನೋಡಿ ಕಂಚಿ ಕಲಂಕಾರಿ ಫ್ಲವರ್ಸ್ ಬರುತ್ತೆ, ಹ್ಯೂಮನ್ ಬರುತ್ತೆ, ಅನಿಮಲ್ಸ್ ಬರುತ್ತೆ.
ಹ್ಞೂ
ಅದೇ ಆಕ್ಚುಲಿ ಕಂಚಿ ಕಲಂಕಾರಿ ಅಂದ್ರೆ.
ಓಕೆ. ಹ್ಞೂ
ಇದ್ ನೀವು ಹಾಕೊಂಡ್ರಂದ್ರೆ ಯಾವ ರೇಂಜ್ಗೆ ಚೆನ್ನಾಗಿರುತ್ತೆ ಅಂದ್ರೆ 45,000 ಕೊಟ್ಟು ನೀವು ಕಲಂಕಾರಿ ಪ್ಯೂರ್ ಇಸ್ಕೊಂಡ್ರು ನೋಡಕ್ ಇದೇ ತರಾನೇ ಇರುತ್ತೆ.
ಹ್ಞೂ ಹ್ಞೂ ಇದೇ ಥರ ಲುಕ್ ಬರುತ್ತೆ. ಓಕೆ.
ಇದ್ ನೋಡಿ ಮೇಡಮ್, ಕಂಚಿ ಕಲಂಕಾರಿ ನೀವು ಸಿಲ್ಕ್ ಸ್ಯಾರಿ ಹುಡ್ಕೊಂಡಿರ್ ತರಾನೇ ಇರುತ್ತೆ.
ಹಾಂ ಹ್ಞೂ
ಲುಕ್ ವೈಸ್, ಕ್ಲಾತ್ ವೈಸ್ ನೋಡಕ್ ಎರಡೂನು ಒಂದೇ ತರಾನೇ ಕಾಣಿಸುತ್ತೆ ನಿಮ್ಗೆ.
ಹ್ಞೂ ಹಾಂ ಹ್ಞೂ
ಪ್ಯೂರ್ ಕಂಚಿಲಾದ್ರೆ ನೀವು 45,000 ಇಂದ 60,000, 1 lakh range ತನಕನೂ ಇದೆ ಈ ಸ್ಯಾರೀಸ್ ಅಲ್ಲಿ.
ಹಾಂ ಓಕೆ. ಹ್ಞೂ
ಇದು ನಿಮಗೆ ಜಸ್ಟ್ 2500.
ಅದ್ರ ಡಿಸ್ಕೌಂಟ್ ಬೇರೆ ಕೊಡ್ತೀರಾ 10%?
ಅದರಲ್ಲಿ 10% ಡಿಸ್ಕೌಂಟ್.
ನಮ್ಮ ಚಾನಲ್ ಕಡೆ ಮತ್ತೊಂದು ಡಿಸ್ಕೌಂಟ್.
ನಿಮ್ ಚಾನೆಲ್ ಇಂದ ಬರೋವ್ರಿಗೆ Extra discount 10%.
okay. ಹಾಂ, ಒಟ್ಟು ಟೋಟಲ್ 20% ಡಿಸ್ಕೌಂಟ್ ಕೊಡ್ತೀರಾ. ಲುಕ್ ವೈಸ್ ಎಲ್ಲ ಕಂಚಿ ಥರನೇ ಕಾಣಿಸುತ್ತೆ.
Look wise ನೀವು ಇದನ್ನ ಹ್ಯಾಂಡ್ ವಾಶೇ ಮಾಡ್ಬೋದು, ಹಂಗೆ ಇರುತ್ತೆ, ಐರನ್ ಬೇಕಿಲ್ಲ, ಯಾವಾಗ ಬೇಕಾದ್ರೂ wrinkle free.
ಹ್ಞೂ ಹಾಂ, ಐರನ್ ಬೇಡವಾ? Wrinkles free. ಹಾಂ, ಓಕೆ. ಇದಲ್ಲೆಲ್ಲ ಅನಿಮಲ್ಸ್ ಅಷ್ಟೇ ಬರೋದು ಅಥವಾ ಫ್ಲವರ್ಸ್ ಏನಾದ್ರು ಬರುತ್ತಾ?
ಯಾವಾಗ್ಲೂ ಕಂಚಿ ಕಲಂಕಾರಿ ಅಂದ್ರೇನೆ ಫ್ಲವರ್ಸ್, ಅನಿಮಲ್ಸ್, ಹ್ಯೂಮನ್ ಈ ತರ ಡಿಫ್ರೆಂಟ್ ಪ್ಯಾಟರ್ನ್ಸ್ ಬರುತ್ತೆ.
ಹ್ಞೂ ಡಿಫ್ರೆಂಟ್ ಪ್ಯಾಟರ್ನ್ ಬರುತ್ತೆ. ಓಕೆ, ಕಲರ್ ತುಂಬಾ ಚೆನ್ನಾಗಿದೆ. Lavender, light lavender.
Lavender, light lavender with Kanchi border ತಿರ್ಗಾ.
Combination combination ಚೆನ್ನಾಗಿ ಮಾಡಿದ್ದಾರೆ. ಓಕೆ.
ಇದು ಕಲಂಕಾರಿನೇ. ಇದ್ ನೋಡಿ ನಿಮಗೆ ಫ್ಲೋರಲ್ ಪ್ರಿಂಟ್ ಬರುತ್ತೆ, ಡಿಜಿಟಲ್ ಪ್ರಿಂಟ್.
ಹ್ಮ್ ಓಕೆ
ಇದು ನೋಡಿ ವಿತ್ ಬರ್ಡ್ಸ್, ಫ್ಲವರ್ಸ್ ಬರುತ್ತೆ. This is blue colour, purple colour, brown colour.
okay. hmm ಹ್ಮ್
ಸ್ವಲ್ಪ ಜನಕ್ಕೆ ಬಾರ್ಡರ್ ಇದ್ರೆ ಇಷ್ಟ ಇರಲ್ಲ.
ಹ್ಮ್
ಇದು ಗಟ್ಟಿ ಬಾರ್ಡರ್ ಅಲ್ಲ, ಡಿಸೈನರ್ ಬಾರ್ಡರ್ ನಿಮ್ಗೆ.
ಓಕೆ. ಹಾ.
ಸಾಫ್ಟು ಬರುತ್ತೆ, ತುಂಬಾ ಸಾಫ್ಟ್ ಆಗಿರುತ್ತೆ. ಯಾವಾಗ್ಲೂ ಸೀರೆ ಹಿಂಗ್ ಪ್ರೆಸ್ ಮಾಡಿದ್ರಂದ್ರೆ ಪ್ರೆಸ್ ಆಗ್ಬೇಕು, ತಿರ್ಗಾ ಹಿಂಗ್ ಹಾಕಿದ್ರಂದ್ರೆ ಹಂಗೆ ನಿಂತ್ಕೊಬೇಕು ಸೀರೆ.
ಹ್ಮ್ ಹಾ, ರಿಂಕಲ್ಸ್ ಬರಬಾರ್ದು.
ಆವಾಗ ರಿಂಕಲ್ಸ್ ಬಂದಿಲ್ಲ ಅಂದ್ರೆ ನಿಮಗ್ ಹುಡ್ಕೊಳಕ್ಕೂ ಈಸಿ ಈ ತರ ಸ್ಯಾರೀಸ್.
ಹ್ಮ್ ಓಕೆ. ಹ್ಮ್
ಇದು ಬಾರ್ಡರೇ ಇದ್ರೂನು ನೋಡಿ, ನಮ್ ಬಾರ್ಡರ್ ಸಖತ್ ಸಾಫ್ಟ್ ಬಾರ್ಡರೇ ಇರುತ್ತೆ.
ಓಕೆ, ಇದು ಕಲರ್ ಚೆನ್ನಾಗಿದೆ.
Different colours, rare colour, rare prints ನಿಮಗೆ.
ಹ್ಮ್ okay. ಹಾ
ಲೈಟ್ ಕಲರ್ಸ್ ಅಲ್ಲೂ ಕೇಳ್ತಾರೆ ಸ್ವಲ್ಪ ಜನ.
ಓಕೆ.
ಇದ್ ನೋಡಿ ಪಟೋಲಾ ತರಾನೇ light colour design, blue colour.
ಹಾ ಹ್ಮ್ ಹ್ಮ್ ಈ ಕಲರ್ ತುಂಬಾ ಚೆನ್ನಾಗಿದೆ.
ಆಲ್ವೇಸ್ ಬೆಸ್ಟ್ ಕಾಂಬಿನೇಷನ್ ಯಾವಾಗ್ಲೂ ನೇವಿ ಬ್ಲೂ ವಿತ್ ರೆಡ್ ಬರೋದು.
ಹಾ
ಅದು ಎವರ್ಗ್ರೀನ್ ಕಾಂಬಿನೇಷನ್ ಮೇಡಮ್ ಇದೆಲ್ಲ.
ಓಕೆ. ಹಾ
ಇದು ಆಲಿವ್ ಗ್ರೀನ್,
ಹಾ, ಈ ಕಲರ್ ಚೆನ್ನಾಗಿದೆ.
ತುಂಬಾ ರಿಚ್ ಕಲರ್ ಇದು, ರೇರ್ ಕಲರ್.
ರಿಚ್ ಕಲರ್, ಹೌದು. ಅವಾಗಲೇ ತೋರಿಸಿದ್ರಲ್ಲ ನೀವು, ಅದೇ ತರ ಅದೆಲ್ಲ.
ಹೌದು, ತುಂಬಾ ರೇರ್ ಕಲರುನು, ಎಲ್ಲೂ ಸಿಗಲ್ಲ ನಿಮಗೆ, ತುಂಬಾ ರೇರ್ ಕಲರ್ಸ್.
ಓಕೆ ಓಕೆ. ಹಾ, ತುಂಬಾ ಚೆನ್ನಾಗಿದೆ. ಓಕೆ. ಹ್ಮ್
ಇದು ನೋಡಿ ಒಂಥರ ಎಷ್ಟು ಬ್ರೈಟ್ ಆಗಿ ಕಾಣಿಸುತ್ತೆ.
ಅದಕ್ಕಿಂತ ತುಂಬಾ ಚೆನ್ನಾಗಿದೆ ಬಿಡಿ. ಹೌದು, ಕಲರ್ ಚೆನ್ನಾಗಿದೆ.
ಅದ್ರಲ್ಲಿ ಪ್ರಿಂಟ್ಸು ನಿಮ್ಗೆ ಒಂಥರ ಎತ್ತಿ ಕಾಣಿಸುತ್ತೆ.
ಹೌದು.
ಯಾವಾಗ್ಲೂ ಡಾರ್ಕ್ ಇದ್ರೆ ಯಾವಾಗ್ಲೂ ನಿಮ್ಗೆ ಎತ್ತಿ ಕಾಣಿಸುತ್ತೆ.
ಹ್ಮ್ ಹಾ, ಓಕೆ. ಹಾ ಮೇಡಮ್, ಇವಾಗ ಇಷ್ಟು ಸ್ಯಾರಿ 2800?
ನೋಡಿ ಮೇಡಮ್, ಈ ತರ ಬಾರ್ಡರ್ ಇದ್ರೆ ಮಾತ್ರ 1800 ಬೀಳುತ್ತೆ.
ಹಾ ಓಕೆ.
ನಿಮ್ಮ ಕಂಚಿ ಬಾರ್ಡರ್ ಇದ್ರೆ ಚೂರ್ ಜಾಸ್ತಿ ಬೀಳುತ್ತೆ ಈ ಕ್ಲಾತ್ ಅಲ್ಲಿ.
ಹಾ ಹಾ, ಓಕೆ. ಈ ಕ್ಲಾತಲ್ಲಿ.
ಅದೇ ಸಿಂಥೆಟಿಕ್ ಫಸ್ಟ್ ತೋರ್ಸದ್ನಲ್ಲ, ಆ ಕ್ಲಾತ್ ಆದ್ರೆ ಬರೀ 1000 ಆಗುತ್ತೆ.
ಓಕೆ. ಹ್ಮ್ ಹಾ, ಓಕೆ.
ಇದು ಟಿಶ್ಯೂ ಕ್ರಶ್. ಇವಾಗೆಲ್ಲ ಗ್ರ್ಯಾಂಡ್ ಆಗಿ ಲೈಟ್ ವೈಟ್ ಅಲ್ಲಿ ಲುಕ್ ವೈಸ್ ಕೇಳ್ತಿದ್ರೆ ಇದು ಒಂದ್ ಬೆಟರ್ ಆಪ್ಷನ್. ಇದಕ್ಕೆ ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ ಈ ಸೀರೆಗೆ ಡಿಸೈನರ್ ಬ್ಲೌಸ್, ಸ್ಲೀವ್ಸ್ ಬಂದು ಫುಲ್ ಡಿಸೈನ್, ಬಾಡಿ ಬಂದು ಪ್ಲೇನ್ ವಿತ್ ಬುಡ್ಡ ವರ್ಕ್.
ಡಿಸೈನರ್ ಬ್ಲೌಸ್. ಹಾಂ, ಓಕೆ. ಹಾಂ,
ಅದು 1800ಗೆ ವರ್ಕ್ ಬ್ಲೌಸ್ ಸಿಗೋದು ಒಂಚೂರು ಟಫ್ ಇದೆ. ಇವಾಗ ಅದೇ ಟ್ರೆಂಡ್.
ಓಕೆ.
ಸ್ಯಾರಿ ಪಲ್ಲು, ಇದು ಫುಲ್ ಪಲ್ಲು, stone work,
ಪಲ್ಲು ಯಾವ ಥರ ಬರುತ್ತೆ? ಪಲ್ಲುನಾ? ಓಕೆ. ಹಾಂ, stone work. Okay. ಈ ಹ್ಯಾಂಡ್ ವಾಶಾ?
hand wash ಮಾಡಬೇಕು. Hand wash ಇಲ್ಲ, ನೀವು ಯಾವಾಗ್ಲೂ ಸ್ಟೋನ್ ಬ್ರಷ್ ಮಾಡಬಾರ್ದು.
stone ಹಾಳಾಗಲ್ವಾ ಅವಾಗ ಹ್ಯಾಂಡ್ ವಾಶ್ ಮಾಡಿದಾಗ? ಓಕೆ. ಇದು ಬ್ಲೌಸ್ ಬರುತ್ತೆ.
ಲೈಟ್ ಅಂಡ್ ಡಾರ್ಕ್ ಕಾಂಬಿನೇಷನ್ ಇದು.
ಹೌದು.
ಇವಾಗೆಲ್ಲ ಯಾರು ಮ್ಯಾಚಿಂಗ್ ಹಾಕಲ್ವಲ್ಲ, ಕಾಂಟ್ರಾಸ್ಟೇ ಹಾಕೋದು.
ಹೌದು.
ಆ ತರ ಇದು ಒಂದು ಒಳ್ಳೆ ಸೆಲೆಕ್ಷನ್.
ಲ್ಯಾವೆಂಡರ್ಗೆ ಪರ್ಪಲ್ ಬಾರ್ಡರ್ ಚೆನ್ನಾಗಿದೆ.
ಹೌದು,
ಪರ್ಪಲ್ ಕಾಂಬಿನೇಷನ್ ಮಾಡಿದ್ದಾರೆ, ಚೆನ್ನಾಗಿದೆ.
And silver work embroidery.
Silver work. Okay. ಇದ್ರಲ್ಲಿ ಕಲರ್ ಸಿಗುತ್ತಾ?
ಇದ್ರಲ್ಲಿ ಕಲರ್ಸ್ ಇದೆ.
ಏನು ಪ್ರೈಸ್ ಹೇಳಿದ್ರಿ?
2000 ಆಗುತ್ತೆ, 10% ಡಿಸ್ಕೌಂಟ್.
ಹಾಂ, ಓಕೆ.
ನಿಮ್ ಚಾನೆಲ್ ಇಂದ ಬರೋವ್ರಿಗೆ ಎಕ್ಸ್ಟ್ರಾ ಡಿಸ್ಕೌಂಟ್.
ಎಕ್ಸ್ಟ್ರಾ 10%. ಓಕೆ. ತೋರಿಸಿ ಮೇಡಮ್ ಕಲರ್ಸ್ ಇದರಲ್ಲಿ.
ಇದ್ರಲ್ಲಿ ಬೇರೆ ಕಲರ್ಸ್. ಆಲಿವ್ ಗ್ರೀನ್ಗೆ ಮೆಜಂತಾ ಕಲರು, ಲೈಟ್ ಪಿಂಕ್ಗೆ ನಿಮಗೆ red colour, sea green with green colour, olive green with dark green colour.
okay. ಹಾಂ, ಎಲ್ಲ ಸೇಮ್ ಡಿಸೈನ್ ಇದೆ ಅಲ್ಲ?
ಎಲ್ಲ ಸೇಮ್ ಡಿಸೈನ್ ಮೇಡಮ್. ಇದು organza with embroidery work, full saree embroidery work ಬರುತ್ತೆ ನಿಮಗೆ ವಿತ್ ಡಿಜಿಟಲ್ ಪ್ರಿಂಟ್.
ಹಾಂ, ಚೆನ್ನಾಗಿದೆ. ಹಾಂ,
ಸಮ್ಮರ್ ವೇರ್ಗೂ ತುಂಬಾ ಲೈಟ್ ವೈಟ್, ಫುಲ್ ಡೇ ಹಾಕೊಂಡಿದ್ರು ನಿಮ್ಮನ್ನ ಟ್ರಬಲ್ ಮಾಡಲ್ಲ ಈ ಸೀರೆಗಳು.
ಹೌದು, ರಿಂಕಲ್ಸ್ ಬರಲ್ಲ ಮೇಯ್ನ್.
ಬರಲ್ಲ. ಹ್ಯಾಂಡ್ ವಾಶ್, ಮನೇಲೆ ವಾಶ್ ಮಾಡ್ಕೊಬೋದು.
ಹಾಂ, ಸ್ಟಿಫ್ ಕೂತಿರುತ್ತೆ, ಸಾಯಂಕಾಲದವರೆಗೂ ಉಟ್ಕೊಂಡ್ರು ಏನು ತೊಂದರೆ ಆಗಲ್ಲ ಫಂಕ್ಷನಲ್ಲಿ.
ಹೌದು ನೋಡಿ, ಇದು ಪಲ್ಲು, ಬ್ಲೌಸ್ ಡಿಸೈನರ್ ಬ್ಲೌಸ್ ತಿರ್ಗಾ ನಿಮಗೆ.
ಹಾಂ, ಪಲ್ಲು. ಹಾಂ, ಚೆನ್ನಾಗಿದೆ. ಮೇಡಮ್, ಇದರಲ್ಲಿ ಕಲರ್ ಸಿಗುತ್ತಾ?
ಇದರಲ್ಲಿ ಕಲರ್ಸ್ ಡಿಸೈನ್ಸ್ ಬೇರೆ ಬೇರೆ ಸಿಗತ್ತೆ ಮೇಡಮ್.
ಬೇರೆ ಬೇರೆ ಸಿಗುತ್ತೆ. ಇದು ಏನು ಪ್ರೈಸ್ ಆಗುತ್ತೆ?
ಇದು 3000 ರೇಂಜ್, ಯಾಕಂದ್ರೆ ಫುಲ್ ಸಾರಿ ಎಂಬ್ರಾಯ್ಡ್ರಿ ಇರೋದ್ರಿಂದ ನಿಮಗೆ ಚೂರು ಕಾಸ್ಟ್ಲಿ ಆಗುತ್ತೆ.
3000 ಆಗುತ್ತೆ. ಹಾಂ ಹಾಂ, ಓಕೆ. ಇದೆಲ್ಲ ಮಿಷಿನ್ ಎಂಬ್ರಾಯ್ಡ್ರಿ ಅಲ್ಲ?
Machine embroidery with 10% discount.
ಹಾಂ ಹಾಂ,
ನೀವು ಮನೇಲಿ ಹೊಕ್ಕೊಂಡ್ರು ಏನೂ ಆಗಲ್ಲ, ಶೇಡು ಆಗಲ್ಲ, ಕಲರ್ ಹೋಗೋದು ಆ ತರ ಕಂಪ್ಲೇಂಟ್ಸ್ ಏನು ಬರಲ್ಲ ಆರ್ಗನ್ಸಾದಲ್ಲಿ.
ಶೇಡ್ ಆಗಲ್ಲ. ಹಾಂ, ಇದಕ್ಕೆ ಐರನ್ ಬೇಕಾಗತ್ತಾ?
ಇದಕ್ಕೆ ಐರನ್ ಬೇಕಾಗಿಲ್ಲ, ಮನೇಲೆ ಸುಮ್ನೆ ನಾವೇ ಮಾಡ್ಕೊಬಹುದು.
ಹಾಂ, ಮಾಡ್ಕೊಳ್ಬೋದು.
ಶಾಪ್ ಕೊಟ್ಟು ಐರನ್ ಮಾಡ್ಬೇಕು ಅಂತ ಏನಿಲ್ಲ. ಇದರಲ್ಲಿ ಡಿಫ್ರೆಂಟ್ ಪ್ಯಾಟರ್ನ್ಸ್ ಇರುತ್ತೆ ನೋಡಿ.
ಹಾಂ, ಓಕೆ.
ಇವಾಗ ಇದು ಬರೀ ಕೆಳಗಡೆ ಬಟ್ ಡಿಫ್ರೆಂಟ್ ಪ್ಯಾಟರ್ನ್, ದೊಡ್ಡ ಬಾರ್ಡರ್, full digital print, body full digital print ಬರುತ್ತೆ ನಿಮ್ಗೆ.
ಹಾಂ, ಓಕೆ. ದೊಡ್ಡ border. Okay.
ಅದೇ ತರ ಪಲ್ಲು ಫುಲ್ ಎಂಬ್ರಾಯ್ಡ್ರಿ
ಹಾಂ
ನೋಡಿ, ಇದು ಪಲ್ಲು ಆಗುತ್ತೆ.
ಹಾಂ, okay Okay.
Plain blouse again.
ಹಾಂ,
Boat neck ಹಾಕೊಂಡ್ರಂದ್ರೆ ಯಾವಾಗ್ಲೂ ರಿಚ್ ಲುಕ್ ಕೊಡುತ್ತೆ ಇದಕ್ಕೆ.
ಇದು ನೋಡಿ ಮೇಡಮ್, ಎಂಬ್ರಾಯ್ಡ್ರಿ ಬೇಡ ಅನ್ನೋರ್ಗೆ ಇದು ಕಂಚಿ ಬಾರ್ಡರ್ ತರ.
ಕಂಚಿ ಬಾರ್ಡರ್, ಓಕೆ.
2500 ರೇಂಜ್ ಆಗುತ್ತೆ. Full saree with digital print. ಇದು ಪಲ್ಲು.
ಇದು ಉಟ್ಕೊಂಡ್ರಂತೂ ತುಂಬಾ ಸ್ಟಿಫ್ ಆಗಿರುತ್ತೆ ಅನ್ಸುತ್ತಲ್ಲ? ಅದಕ್ಕಿಂತ ಇದು ಸ್ಟಿಫ್ ಆಗಿದೆ.
ಇದು ನಿಮ್ಮ ಆಫೀಸ್ ವೇರ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಕಾಂಟ್ರಾಸ್ಟ್ ಬ್ಲೌಸ್ ಇದೆ.
ಕಾಂಟ್ರಾಸ್ಟ್ ಬ್ಲೌಸ್.
ಚೆನ್ನಾಗಿದೆ.
ನೋಡಿ, ಇವಾಗ ಅದು ಲೈಟ್ ಶೇಡ್ ಆಯ್ತು. ಇದು ಒಂಚೂರು ಡಾರ್ಕ್ ಶೇಡ್. ಸಾರಿ ಫುಲ್ ನೋಡಿ.
Okay.
Digital print, floral digital print.
Okay, ಈಗ ತೋರಿಸಿ.
ಇದು ಪಲ್ಲು.
ಪಲ್ಲು.
ಆಮೇಲೆ ಇದಕ್ಕೂ ಅಷ್ಟೇ ಕಾಂಟ್ರಾಸ್ಟ್ ಬ್ಲೌಸ್.
ಕಾಂಟ್ರಾಸ್ಟ್ ಬ್ಲೌಸ್. ಚೆನ್ನಾಗಿ ಕಲರ್ ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿದೆ.
ಇದು digital print with body full embroidery. ಇಷ್ಟೊತ್ತು ನೀವು ನೋಡಿದ್ದು ಕೆಳಗಡೆ ಬಾರ್ಡರ್ ಎಂಬ್ರಾಯ್ಡ್ರಿ, ಇದು ಬಾಡಿ ಫುಲ್ಲು ಎಂಬ್ರಾಯ್ಡ್ರಿ. ತುಂಬಾ ಲೈಟ್ ವೆಯ್ಟ್ ಸಾರೀಸ್ ಇದೆಲ್ಲ, ಆರ್ಗೆನ್ಸಾ. ಮ್ಯಾಕ್ಸಿಮಮ್ ಒಂದು 250 ಗ್ರಾಮ್ಸ್ ಬಂದ್ರೆ ಒಂದ್ ದೊಡ್ಡ ಹೆಚ್ಚು ಈ ಸೀರೆ ಎಲ್ಲ.
ಹೌದಾ? ಇದು ಟ್ರಾವೆಲ್ ಮಾಡೋದಕ್ಕೂ ತುಂಬಾ ಚೆನ್ನಾಗಿರುತ್ತಲ್ಲ?
ಚೆನ್ನಾಗಿರುತ್ತೆ.
ಕ್ಯಾರಿ ಮಾಡೋದಕ್ಕೆ ಲೈಟ್ ವೇಟ್ ಇದೆ.
ನೀವು ಹ್ಯಾಂಡ್ ಬ್ಯಾಗ್ ಅಲ್ಲೇ ಒಂದ್ ದಿವಸಕ್ಕೆ ಬಟ್ಟೆ ಬೇಕಂದ್ರೆ ಹ್ಯಾಂಡ್ ಬ್ಯಾಗ್ ಅಲ್ಲೇ ತಗೊಂಡ್ ಹೋಗ್ಬೋದು ಈ ಸೀರೆನ.
ಇದು ಕಲರ್ ಏನ್ ಫೇಡ್ ಆಗಲ್ವಾ?
ಇದು ಎಷ್ಟು ವಾಶ್ ಮಾಡಿದ್ರು ಫೇಡ್ ಆಗಲ್ಲ.
ತುಂಬಾ ಲೈಟ್ ಇದೆ. ಇದೇ ತರ ಇರುತ್ತೆ ಕಲರ್.
ಇದೇ ತರ ಇರುತ್ತೆ.
ತುಂಬಾ ಚೆನ್ನಾಗಿದೆ.
ನೋಡಿ, blouse plain blouse.
Plain blouse ಬಂದಿದೆ. ಓಕೆ.
ಸಾರಿ ಫುಲ್ಲು ಎಂಬ್ರಾಯ್ಡ್ರಿ ಇದೆ ನಿಮ್ಗೆ. ನೋಡಿ.
ತುಂಬಾ ಚೆನ್ನಾಗಿದೆ, ಹೌದು.
ಫುಲ್ ಸಾರಿ ಎಂಬ್ರಾಯ್ಡ್ರಿ.
ತುಂಬಾ ಚೆನ್ನಾಗಿದೆ.
ಇದು ಇವಾಗ ಪಿಂಕ್ ನೋಡಿದ್ರಲ್ವಾ ಮೇಡಮ್, ಅದನ್ನಲ್ಲಿ ಇದು sea green, digital print. Saree full embroidery ಇರುತ್ತೆ. ಪಲ್ಲು.
ಪಲ್ಲು, ಓಕೆ.
Again plain blouse.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಇದು ರಿಚ್ ಮ್ಯಾನ್ಸ್ ಲುಕ್. ಒಂಥರ ರಿಚ್ ಲುಕ್ ಕಾಣಿಸುತ್ತೆ ನಿಮ್ಗೆ. ಇದು ಸ್ವೆಟ್ಟು ಆಗಲ್ಲ. ನೀವು ಸಮ್ಮರ್ ಅಲ್ಲಿ ಹಾಕೊಂಡಿದ್ರೆ ನಿಮ್ಮನ್ನ ಇರಿಟೇಟ್ ಮಾಡೋ ತರ ಸೀರೆ ಅಂತೂ ಅಲ್ವೇ ಅಲ್ಲ. ಫುಲ್ ಡೇ ಹಾಕೊಂಡಿರ್ಬೋದು ಕಂಫರ್ಟಬಲ್ ಆಗಿ. ಟ್ರಾವೆಲ್ ಮಾಡ್ಬೋದು ಇಂಥ ಸೀರೆ ಹುಡ್ಕೊಂಡು ನೀವು. ಇಷ್ಟು ಪ್ರಿಂಟೆಡ್ ನೋಡಿದ್ರಿ, ಇದು ಪ್ರಿಂಟೆಡ್ ಅಲ್ಲ, ಫುಲ್ ಸಾರಿ ಎಂಬ್ರಾಯ್ಡ್ರಿ ಸಾರಿ.
ಪ್ಲೈನ್ ಮೇಲೆ.
ಪ್ಲೇನ್ ಮೇಲೆ ಎಂಬ್ರಾಯ್ಡ್ರಿ.
ಎಂಬ್ರಾಯ್ಡ್ರಿ. ಅದು ಡಿಸೈನ್ ಮೇಲೆ ಎಂಬ್ರಾಯ್ಡ್ರಿ ಮಾಡಿದ್ರು, ಇದು ಪ್ಲೈನ್ ಮೇಲೆ ಎಂಬ್ರಾಯ್ಡ್ರಿ.
ಕಾಂಟ್ರಾಸ್ಟ್ ಎಂಬ್ರಾಯ್ಡ್ರಿ ಅದನ್ನು.
ಚೆನ್ನಾಗಿದೆ, ಕಲರ್ ತುಂಬಾ ಚೆನ್ನಾಗಿದೆ.
ಕಾಂಟ್ರಾಸ್ಟ್.
ಬೇಬಿ ಪಿಂಕ್ ಇದೆ.
ಹೌದು. ನಿಮಗ್ ಪಲ್ಲುನು ಅಷ್ಟೇ, ಫುಲ್ ಎಂಬ್ರಾಯ್ಡ್ರಿ ಪಲ್ಲು. ನೋಡಿ. ಫುಲ್ ಎಂಬ್ರಾಯ್ಡ್ರಿ ಪಲ್ಲು.
ಪ್ಲೈನ್ ಬ್ಲೌಸ್.
ಪ್ಲೇನ್.
ಓಕೆ.
ಇಷ್ಟೊತ್ತು ಕಡಿಮೆ ನೋಡಿದ್ರಲ್ವಾ ಮೇಡಮ್, ಎಂಬ್ರಾಯ್ಡ್ರಿ ಇರೋದು ಆ ತರ.
ಹಾ ಹಾ
ಇದು ಬರೀ ಡಿಜಿಟಲ್ ಪ್ರಿಂಟು, ಅದಕ್ಕನ ಇನ್ನೂ ಸಾಫ್ಟ್ ಆಗಿ ಬರುತ್ತೆ ಇದು.
ಹಾ ಹೌದು, ತುಂಬಾ ಸಾಫ್ಟ್ ಇದೆ.
ತುಂಬಾ ಸಾಫ್ಟ್, ಚೂರ್ ಕಾಸ್ಟ್ಲಿನೂ ಆಗತ್ತೆ.
ಹಾ ಹಾ ಪಲ್ಲು.
ಇದು ಪಲ್ಲು, ಬ್ಲೌಸು ಕಾಂಟ್ರಾಸ್ಟ್ ಬ್ಲೌಸ್ ನಿಮ್ಗೆ.
ಹಾ, ತುಂಬಾ ಚೆನ್ನಾಗಿದೆ. ಇದು ಸಿಲ್ಕ್ ಇದು?
ಇಲ್ಲ, ಆರ್ಗ್ಯಾನ್ಸಾಲೆ ಪ್ಯೂರ್ ಆರ್ಗ್ಯಾನ್ಸಾ.
ಪ್ಯೂರ್ ಆರ್ಗೆನ್ಸಾ ಇದು. ಓಕೆ.
100 ಗ್ರಾಮ್ಸ್ ಇರುತ್ತೆ ಇದು ಮ್ಯಾಕ್ಸಿಮಮ್ ಒಂದ್ ಸಾರಿ 100 ಗ್ರಾಮ್ಸ್.
ಹಾ ಹಾ
ನೀವೊಂದ್ ಕರ್ಚೀಫ್ ಅಷ್ಟೇ ಈಕ್ವಲ್ ಆಗಿ ತಗೊಂಡ್ ಹೋಗ್ಬೋದು ನೋಡಿ.
ಹಾ ಇವಾಗ ಎಲ್ಲರೂ ದೂರ ಟ್ರಾವೆಲ್ ಮಾಡಿದಾಗ ನಾವು 4 ಸೀರೆ ತಗೊಂಡೋಗೋ ಕಡೆ ಇದನ್ನ 10 ಸೀರೆ ತಗೊಂಡೋಗ್ಬೋದು ಅವಾಗ ಅಲ್ಲ?
10 ಸೀರೆ ತಗೊಂಡ್, ಇದು 15 ಕೆಜಿ ಲಗೇಜ್ ತಗೊಂಡ್ ಹೋಗ್ಬೇಕು.
ಹಾ, ಹೇಳಿ 4.
ನಾವೊಂದ್ 15 ದಿವಸ ಟ್ರಿಪ್ ಹೊಡಿತೀವಿ ಅಂದ್ರೆ ಈ ತರ ಸೀರೆ ಎತ್ಕೊಂಡು ಹೋದ್ರೆ ನಿಮಗ್ ಮ್ಯಾಕ್ಸಿಮಮ್ 6 ಕೆಜಿಸ್ ಬರುತ್ತೆ ಅಷ್ಟೇ.
ಹಾ ಹಾ ಓಕೆ. ಅದೇ ಕಾಟನ್ ತಗೊಂಡೋದ್ರೆ ತುಂಬಾ ಕಷ್ಟ ಆಗುತ್ತೆ, ಮೇಂಟೆನೆನ್ಸ್ ಕೂಡ ಕಷ್ಟ ಆಗುತ್ತೆ, ಪ್ಲಸ್ ವೆಯ್ಟ್ ಕೂಡ ಜಾಸ್ತಿ ಆಗುತ್ತೆ ನಮ್ಗಲ್ಲ.
ಟ್ರಾವೆಲ್ ಫ್ರೆಂಡ್ಲಿ ನೀವು ಆಗತ್ತೆ. ಈ ತರ ಸೀರೆ ನೀವು ಟ್ರಾವೆಲ್ಗೆಲ್ಲ ತಗೊಂಡ್ ಹೋದ್ರೆ ವೆಯ್ಟ್ ಕಡಿಮೆ ಆಗುತ್ತೆ.
ಹಾ, ಓಕೆ
ಇದು 4000 ರೇಂಜ್ ಆಗುತ್ತೆ.
ಓಕೆ.
ನಮ್ಮಲ್ಲಿ 10% ಡಿಸ್ಕೌಂಟ್, ಹೊಸ ಶಾಪ್ ಅಂತ 10% ಡಿಸ್ಕೌಂಟ್ ಕೊಡ್ತಾ ಇದೀವಿ. ಚಾನೆಲ್ ಇಂದ ಕಡೆಯಿಂದ ಬರೋರಿಗೆ ಎಕ್ಸ್ಟ್ರಾ 10% ಡಿಸ್ಕೌಂಟ್,
ನಮ್ಮ ಚಾನಲ್ LINGAYATS KITCHEN ಕಡೆಯಿಂದ ಬರೋರಿಗೆ ಎಕ್ಸ್ಟ್ರಾ 10% ಕೊಡ್ತಾ ಇದ್ದೀರಾ.
extra 10% discount.
Okay. ಒಟ್ಟಿದಲ್ಲಿ 3 ಕಲರ್ ಸಿಗುತ್ತೆ.
3 ಕಲರ್ಸ್, ತುಂಬಾ ಲೈಟ್ ವೆಯ್ಟ್.
ಹಾ, ಲೈಟ್ ವೇಟ್ ಸ್ಯಾರಿ. ಹೌದು ಹೌದು, ಮುಟ್ಟಿದ್ರೆ ಗೊತ್ತಾಗುತ್ತೆ ನಿಮ್ಗೆ.
ನೀವು ಬಂದು ಫೀಲ್ ಮಾಡಿದ್ರೆ ಈ ಸ್ಯಾರಿ ಬಗ್ಗೆ ಗೊತ್ತಾಗತ್ತೆ.
ವಿಡಿಯೋಲಿ ಅಷ್ಟು ಚೆನ್ನಾಗಿ ಗೊತ್ತಾಗೋದಿಲ್ಲ, ನೋಡ್ಬಿಟ್ಟು ಇಲ್ಲಿ ಶಾಪ್ಗೆ ವಿಸಿಟ್ ಮಾಡಿದ್ರೆ ಇಲ್ಲಿ ಗೊತ್ತಾಗುತ್ತೆ.
ಹೌದು, ಫೀಲಿಂಗ್ ಗೊತ್ತಾಗತ್ತೆ.
ಹಾ,
ನೋಡಿ, ಇವಾಗ ಒಂದ್ ಟವಲ್ ಅಷ್ಟೇ ಜೋಡ್ಸ್ ಫೋಲ್ಡ್ ಮಾಡಿ ಒಂದ್ ಹ್ಯಾಂಡ್ ಬ್ಯಾಗ್ ಅಲ್ಲಿ ಈಸಿಯಾಗಿ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು.
ಹೌದು.
ವೆಯ್ಟು ಇರಲ್ಲ ನಿಮ್ಗೆ.
ಹಾ
ನೋಡಿ, 3 ಸ್ಯಾರಿ ಇಟ್ರು ನಾನು ಒಂದ್ ಸೀರೆ ಅಷ್ಟು ಬರಾನೂ ಬರಲ್ಲ.
ಹಾ ಹೌದು, ಒಂದ್ ಸೀರೆ ಅಷ್ಟು ವೇಟ್ ಇದೆ. ಹೌದು. ಒಂದು ರೇಷ್ಮೆ ಸೀರೆಗೆ 3 ಸೀರೆ ಸಮ ಆಗತ್ತೆ.
ಓ, ಧಾರಾಳವಾಗಿ ಮೇಡಮ್.
ಹಾ
ಇದು ಪೋಚಂಪಲ್ಲಿ ಕಡಿಮೆ ಬೆಲೆಯಲ್ಲಿ ಹ್ಯಾಂಡ್ ವಾಶ್ ಮಾಡ್ಕೊಬಹುದು.
ಹಾ ಹಾ ಮೇಡಮ್, ಏನ್ ಮೆಟೀರಿಯಲ್ ಇದು?
ಜಸ್ಟ್ 630. Synthetic material madam, ಚೂರ್ ದಪ್ಪ ಸಿಂಥೆಟಿಕ್, ತೆಳು ಸಿಂಥೆಟಿಕ್ ಅಲ್ಲ, ದಪ್ಪ ಸಿಂಥೆಟಿಕ್.
synthetic. ಹಾ, ದಪ್ಪ ಸಿಂಥೆಟಿಕ್ ಇದೆ.
ಆದ್ರೆ ಪೋಚಂಪಲ್ಲಿ ಲುಕ್ ವೈಸ್ ನಿಮಗೆ ಆಕ್ಚುಯಲ್ ಪೋಚಂಪಲ್ಲಿ ತರಾನೇ ಕಾಣಿಸುತ್ತೆ.
ಹಾ, ಓಕೆ. ಹಾ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಪಲ್ಲು ಕಾಂಟ್ರಾಸ್ಟ್ ಬ್ಲೌಸ್.
ಓಕೆ. ಹಾ, ಚೆನ್ನಾಗಿದೆ. ಇದ್ರಲ್ಲಿ ಕಲರ್ ಸಿಗುತ್ತಾ?
ಇದ್ರಲ್ಲಿ ಕಲರ್ ಸಿಗುತ್ತೆ ಮೇಡಮ್.
ಹಾ, 630 ಎಲ್ಲ ರೇಟು.
630.
ಎಷ್ಟು ಕಲರ್ ಸಿಗತ್ತೆ ಇದರಲ್ಲಿ?
ಇದರಲ್ಲಿ 5 ಕಲರ್ಸ್.
5 ಕಲರ್ಸ್ ಇದೆ. ಓಕೆ.
ಕಲರ್ಸ್ ತೋರಿಸ್ಲಾ?
ತೋರಿಸಿ.
ರೆಡ್ ಇದೆ, ಬ್ಲೂ ಇದೆ, ಗ್ರೀನ್, ash colour,
ಓಕೆ. ಹಾ, ಆಶ್ ಕಲರ್ ಇದೆ. ಈ ಕಲರ್ ತುಂಬಾ ಚೆನ್ನಾಗಿದೆ.
light weight,
ಹೌದು.
wrinkle free, hand wash.
Okay. ನಿಮ್ಮ main pallu.
Pallu ಇದು ಟಸರ್ ಸಿಲ್ಕ್ ಅಲ್ಲೇ ಕಾಪಿ ಬರುತ್ತೆ With embroidery.
ಓಕೆ. Colour ಚೆನ್ನಾಗಿದೆ ಇದು.
ನೋಡಿ, ಪ್ರಿಂಟ್ ಹೋಗಲ್ಲ, ಅಂದ್ರೆ ವೀವಿಂಗ್ ಅಲ್ಲೇ ಪ್ರಿಂಟ್ ಆಗಿರೋದು.
ಚೆನ್ನಾಗಿದೆ ಓಕೆ.
ಫುಲ್ ಪಲ್ಲು. ಇದೆಲ್ಲ ಆಫೀಸ್ ವೇರ್ಗೆ ತುಂಬಾ ಎಲಿಗೆಂಟ್ ಲುಕ್ ವೈಸ್.
ತುಂಬಾ ಚೆನ್ನಾಗಿದೆ. ಹೌದು. ಈಸಿ ಮೇಂಟೆನೆನ್ಸ್ ಅಲ್ಲ?
ಈಸಿ ಮೇಂಟೆನೆನ್ಸ್ ಇದೆಲ್ಲ.
ಓಕೆ.
ಆಕ್ಚುಲಿ ಟಸರ್ ಅಲ್ಲಿ ನೀವು ಇದೇ ತಗೊಬೇಕಂದ್ರೆ 7,000 ಇಂದ 5,000 ಇಂದ 7,000 ರೇಂಜ್ ಆಗುತ್ತೆ.
ಒರಿಜಿನಲ್ ಟಸರ್ ಅಂದ್ರೆ.
ಒರಿಜಿನಲ್ ಟಸರ್ ತಗೊಬೇಕಂದ್ರೆ.
ಇದು ಬ್ಲೌಸಾ?
ಯಾ, ಡಿಜಿಟಲ್ ಬ್ಲೌಸ್. ಈ ತರ ಬ್ಲೌಸ್ ಬರುತ್ತೆ.
ಈ ತರ ಬರುತ್ತಲ್ಲ. ಓಕೆ, ಇದು ಬ್ಲೌಸ್. ಓಕೆ.
ಫುಲ್ ಸಾರಿನೂ ಎಂಬ್ರಾಯ್ಡ್ರಿ ಇದೆ ನಿಮ್ಗೆ.
ಎಂಬ್ರಾಯ್ಡ್ರಿ. ಚೆನ್ನಾಗಿದೆ ಇದು.
ನೋಡಿ,
ಏನ್ ಪ್ರೈಸ್ ಆಗತ್ತೆ ಇದು?
ಇದು 1650 ರೇಂಜ್.
ಓಕೆ.
ಅದನ್ನ 10% ಡಿಸ್ಕೌಂಟ್.
ಡಿಸ್ಕೌಂಟ್ ಸಿಗತ್ತೆ. ಓಕೆ, ಕಲರ್ ಚೆನ್ನಾಗಿದೆ ಇದು.
ಇದು ಆಫೀಸ್ ವೇರ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. They will have that rich look, official wear look wise.
ಹೌದು. Okay.
ಇದರಲ್ಲಿ ಕಲರ್ಸು ಇದೆ, ಬೇರೆ ಡಿಸೈನ್ಸ್ ಇದೆ.
ಡಿಸೈನ್ಸ್ ಇದೆ.
4 ಕಲರ್ಸ್ ಇದೆ.
4 ಕಲರ್ಸ್ ಇದೆ. Okay.
Light lavender, sea green, ash colour, again onion colour mix.
okay.
ನೋಡಿ, ನಿಮಗೆ ಬಾರ್ಡರ್ ಎತ್ ಕಾಣಿಸುತ್ತೆ and you have embroidery, full ಸಾರಿಲಿ embroidery and easy maintenance.
ಹೌದು. okay.
ಇದರಲ್ಲಿ ಬೇರೆ ಪ್ಯಾಟರ್ನ್ಸ್ ಡಿಸೈನ್ಸ್ ಇದೆ. ಇದು ಕಲಂಕಾರಿ ಬಾರ್ಡರ್.
Kalamkari border.
ಹೌದು, Same material.
ಮೆಟೀರಿಯಲ್ ಸೇಮ್ ಇದೆಯಾ? Same material.
ನೀವು ಹುಡ್ಕೊಂಡ್ರಂದ್ರೆ ಆಕ್ಚುಯಲ್ ಟಸರ ಕಾಪಿನ ಅಂತ ಯಾರು ಕಂಡುಹಿಡಿಯಲ್ಲ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ.
ಯಾವುದು?
ಟಸರ್ ಸಿಲ್ಕ್ ಆಕ್ಚುಲ್ ಕಾಪಿನ ಅಂತ ಯಾರು ಕಂಡುಹಿಡಿಯಕ್ಕಾಗಲ್ಲ.
ಕಾಪಿನಾ? ಓಕೆ ಓಕೆ.
ನೋಡಿ, ಕಲಂಕಾರಿ ಇದು border, pallu again is a rich pallu.
ಚೆನ್ನಾಗಿದೆ. ಚೆನ್ನಾಗಿದೆ ಪಲ್ಲು. ಬ್ಲ್ಯಾಕ್ ಬಂದಿದೆ ಅಲ್ಲ ಪಲ್ಲುಗೆ, ತುಂಬಾ ಚೆನ್ನಾಗಿದೆ.
ಹೌದು,
ಬ್ಲೌಸು ಕಾಂಟ್ರಾಸ್ಟ್ ಇದೆ.
Blouse.
Blouse okay. Cream colour ಕೊಟ್ಟಿದ್ದಾರೆ ಬ್ಲೌಸ್.
ಯಾಕಂದ್ರೆ ಬಾರ್ಡರ್ ಕ್ರೀಮ್ ಇರೋದ್ರಿಂದ ನಿಮ್ಗೆ ಎತ್ ಕಾಣಿಸ್ಬೇಕಲ್ವಾ, ಅದಕ್ಕೆ.
ಚೆನ್ನಾಗಿದೆ.
ಇದರಲ್ಲಿ ಕಲರ್ಸ್ ಇನ್ನೂ ಇದೆ, ಬರ್ತಾ ಇರತ್ತೆ. ಸದ್ಯಕ್ಕೆ ಎರಡು ಕಲರ್ಸ್ ಇದೆ, ಸೋಲ್ಡ್ ಔಟ್ ಆಗಿ.
ಓಕೆ. ಇದು ಕೂಡ ಚೆನ್ನಾಗಿದೆ, ಬ್ಲೂ ಕಲರ್.
ಇದು ಅಷ್ಟೇ ನಿಮ್ಗೆ ರಿಚ್ ಲುಕ್, ಪಾರ್ಟೀಸ್ಗೂ ಕಟ್ಕೊಂಡು ಹೋಗ್ಬೋದು, ಆಫೀಸ್ ವೇರು ಕಟ್ಕೊಂಡು ಹೋಗ್ಬೋದು.
ಈ ಕಲರ್ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಕಲಂಕಾರಿ ಡಿಸೈನ್ ಅಲ್ಲ ಇದೆಲ್ಲ, ಅಲ್ಟಿಮೇಟ್ ಆಗಿದೆ ಡಿಸೈನ್ಸ್ ಎಲ್ಲ.
ಕಲಂಕಾರಿ ಡಿಸೈನ್. ಇದೆಲ್ಲ ಸಿಂಥೆಟಿಕ್ ಮಿಕ್ಸ್ ಕಾಟನ್. ಯಾಕಂದ್ರೆ ರಿಂಕಲ್ ಫ್ರೀ, ನಿಮಗೆ ಮೇಂಟೆನೆನ್ಸ್ ಫ್ರೀ.
ಓಕೆ.
ಸಿಂಥೆಟಿಕ್ ಚೂರ್ ಮಿಕ್ಸ್ ಆದ್ರೆ
ಏನ್ ಮೇಡಮ್ ಇಷ್ಟು ಡಿಸೈನ್ಸ್ ಮಾಡಿದ್ದಾರೆ ಈ ಸ್ಯಾರಿನಲ್ಲಿ, ಇಷ್ಟು ಸಿಂಪಲ್ ಸ್ಯಾರಿಗೆ ಇಷ್ಟು ಗ್ರ್ಯಾಂಡ್ ಡಿಸೈನ್ಸ್ ಅಲ್ಲ?
ಫುಲ್. ಹೌದು, ಫುಲ್ ಕಲಂಕಾರಿ ಡಿಸೈನ್ ನಿಮ್ಗೆ.
ಎಷ್ಟು ಡಿಸೈನ್ ಮಾಡಿದ್ದಾರೆ ನೋಡಿ.
ಅಂಡ್
Bandhani prints.
Bandhani print saree full, Kalamkari border, Kalamkari pallu.
ತುಂಬಾ ರಿಚ್ ಆಗಿದೆ.
ರಿಚ್ ಲುಕ್. ನೀವು ಆಫೀಸ್ ವೇರ್ ಎಲ್ಲ ತುಂಬಾ ಚೆನ್ನಾಗಿ ಉಡ್ಕೊಂಡು ಹೋಗ್ಬೋದು ಈ ಸೀರೆನ. ನೋಡಿ, ಇದು ಬ್ಲೌಸ್, ಪ್ಲೇನ್ ಬ್ಲೌಸ್.
ಬ್ಲೌಸ್ ಕೂಡ ಕಲಂಕಾರಿ ಡಿಸೈನ್.
ಅಂದ್ರೆ ಪ್ಲೇನ್ ಅಂದ್ರೆ ತುಂಬಾ ಪ್ಲೇನ್ ಅಲ್ಲ, ನೀವು ಹತ್ತಿರದಿಂದ ನೋಡಿದ್ರೆ ಫುಲ್ ಡಿಸೈನ್ ಇದೆ.
ಹೌದು, ಡಿಸೈನ್ಸ್ ಇದೆ. ಹೌದು, ಸೇಮ್ ಡಿಸೈನ್, ಬಾರ್ಡರ್ ಇರೋ ಡಿಸೈನ್ ಇಲ್ಲಿ ಬ್ಲೌಸ್ಗೂ ಕೂಡ ಮಾಡಿದ್ದಾರೆ.
ಇದೆ.
ತುಂಬಾ ಚೆನ್ನಾಗಿದೆ. ಇಷ್ಟು ಪೇಷನ್ಸ್ ಇಂದ ಮಾಡಿದ್ದಾರೆ ಈ ಸೀರೆ ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಹೌದು.
ಆಮೇಲೆ ಮೆಟೀರಿಯಲ್ ಕೂಡ ಒಂಥರ ಡಿಫ್ರೆಂಟ್ ಆಗಿದೆ.
ಇದೆಲ್ಲ ಮೆಟೀರಿಯಲ್ ತುಂಬಾ ಲೈಟ್ ವೇಟ್ ನಿಮ್ಗೆ.
ಲೈಟ್ ವೇಟ್ ಇದೆ.
ಅಂಡ್ ನೀವು ಪ್ರೈಸ್ ಕೇಳಿದ್ರೆ ಅಂದ್ರೆ ತುಂಬಾನೇ ಶಾಕ್ ಆಗ್ತೀರಾ. This is just 1089.
ಎಷ್ಟು madam? 1089.
Yes, 10% ಡಿಸ್ಕೌಂಟ್ ಕೊಡ್ತೀವಿ.
ಅದರಲ್ಲೂ ನಮ್ಗೊಂದು 10% ಡಿಸ್ಕೌಂಟ್ ಕೊಡ್ತೀರಾ? ಚೆನ್ನಾಗಿದೆ ಇದು ಡಿಸೈನ್ಸ್.
ಇದೆಲ್ಲ ಅಫಿಷಿಯಲ್ ವೇರು, ಪಾರ್ಟಿಗೆ, ಸಿಂಪಲ್ ಮನೆ ಫಂಕ್ಷನ್ ಅಂದ್ರೆ ಈಸಿಯಾಗಿ ಕಟ್ಕೊಂಡು ಹೋಗ್ಬೋದು.
ಇದಕ್ಕೆ ಸ್ಟಾರ್ಚ್ ಬೇಡವಾ ಆಫ್ಟರ್ ವಾಶ್?
ಇದು ಸ್ಟಾರ್ಚ್ ಬೇಕಿಲ್ಲ ಮೇಡಮ್, ಸಾಫ್ಟ್, ಇನ್ನೂ ಸಾಫ್ಟ್ ಆಗತ್ತೆ.
ನೋಡ, ಸಾಫ್ಟ್ ಆಗಿ. ಪಲ್ಲು ತೋರಿಸ್ತೀರಾ ಸ್ವಲ್ಪ ಡೀಟೇಲ್ ಆಗಿ?
ಎಸ್, ನೋಡಿ,
ಅಲ್ಲಿ ಬಿಡ್ತೀರಿ.
ಎರಡ್ ಸೈಡು ಬಾರ್ಡರ್ ಇದೆ and rich pallu.
Rich pallu. Okay.
Full Raja Rani ಇರೋ ನಮ್ಮ ಫುಲ್ ಏನ್ಶಿಯಂಟ್ ಏನಿದೆಯೋ ಅದು ಫುಲ್ ಈ ಪಲ್ಲುಲೆ ಡಿಸ್ಪ್ಲೇ.
ಪಲ್ಲು. ಹೌದು, ತುಂಬಾ ಚೆನ್ನಾಗಿದೆ.
ಇಂಡಿಯನ್ ಕಲ್ಚರ್
ಪಲ್ಲು ಮಾತ್ರ ಅಲ್ಟಿಮೇಟ್ ಆಗಿದೆ ಇದು.
ಅಂಡ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ,
ತುಂಬಾ ಚೆನ್ನಾಗಿ, ಎಲಿಗೆಂಟ್ ಕಾಂಬಿನೇಷನ್. ಆಮೇಲೆ ಮೆಟೀರಿಯಲ್ ಕೂಡ ತುಂಬಾ ಸಾಫ್ಟ್ ಇರೋದ್ರಿಂದ ಸಮ್ಮರಿಗೆ ತುಂಬಾ ಚೆನ್ನಾಗಿರುತ್ತೆ.
ತುಂಬಾ ಸಾಫ್ಟ್.
ಓಕೆ, ಇದ್ರಲ್ಲಿ ಕಲರ್ಸ್ ಏನಾದ್ರು ಸಿಗುತ್ತಾ?
ಇದನ್ನ ಕಲರ್ಸ್ ಅಂದ್ರೆ ಬೇರೆ.
ಇದು ಅದಕ್ಕಿಂತ ಚೆನ್ನಾಗಿದೆ, ಸುಪೀರಿಯರ್ ಆಗಿದೆ ಮೇಡಮ್, ತುಂಬಾ ಚೆನ್ನಾಗಿದೆ.
ಸಾರಿ ಫುಲ್ಲು ನಮ್ಮ ಏನ್ಶಿಯಂಟ್ ಇಂಡಿಯನ್ ಆರ್ಟ್ ಟೆಂಪಲ್ಸ್ ಅಲ್ಲಿ ನೋಡೋದನ್ನ, ಪೇಂಟಿಂಗ್ಸ್ ಅಲ್ಲಿ ನೋಡೋದನ್ನ ನಿಮ್ ಸೀರೆ ಮೇಲೆ ನೋಡ್ಬೋದು.
ಸಕ್ಕತ್ತಾಗಿದೆ. ಹೌದು, ಅದು ಇಷ್ಟು ಕಡಿಮೆ ಪ್ರೈಸ್ಗೆ ಸಿಗ್ತಿದೆ ಈ ಸ್ಯಾರಿ ಅಂದ್ರೆ ನನಗೆ ಆಶ್ಚರ್ಯ ಆಗ್ತಿದೆ. ಎಷ್ಟು ಚೆನ್ನಾಗಿದೆ ನೋಡಿ ಡಿಸೈನ್ಸ್ ಎಲ್ಲ. ಒಂದು ಹ್ಯಾಟ್ಸ್ ಆಫ್ ಮೇಡಮ್, ಇದನ್ನ ಮಾಡಿರೋರ್ಗೆ, ಈ ಸೀರೆ ನೇಯ್ಗೆ ಮಾಡಿದ್ರಲ್ಲ ಅವ್ರಿಗೊಂದು ಹ್ಯಾಟ್ಸ್ ಆಫ್ ಇದೆ.
ನಾವ್ ಪೇಂಟಿಂಗ್ಸ್ ಅಲ್ಲಿ ಹುಡ್ಕೋದನ್ ಫುಲ್ಲು ಅವ್ರ ಸೀರೆಲ್ಲೇ ಹುಡುಕ್ಬೋದು.
ಹೌದು, ಅಷ್ಟು ಚೆನ್ನಾಗಿದೆ. ಹೌದು, ಪಲ್ಲು ನೋಡಿ, ತುಂಬಾ ಸಿಂಪಲ್ ಮಾಡಿದ್ದಾರೆ.
ಇದು ಪಲ್ಲು, ಸಿಂಪಲ್ ಪಲ್ಲು. ಯಾಕಂದ್ರೆ ನೀವು ಹಾಕೊಂಡಿರೋ ಡಿಸೈನ್ಸ್ ಇದ್ ಕಾಣಿಸ್ಬೇಕಲ್ವಾ ಯಾವಾಗ್ಲೂ ಸೀರೆಯಲ್ಲಿ ನೋಡಿ.
ಹೌದು.
ಇಷ್ಟು ಡಿಸೈನ್ಸ್ ನಿಮಗ್ ಕಾಣಿಸ್ಬೇಕು. ಅಂಡ್ ಡಿಸೈನರ್ ಬ್ಲೌಸ್ ತಿರ್ಗಾ ನೋಡಿ, digital print,
ಡಿಸೈನರ್ ಬ್ಲೌಸ್ ಇದೆ. ಓಕೆ. ಇದು ಅಷ್ಟೇನಾ? Same price?
same price 1089.
1089.
ಅದರಲ್ಲಿ ಇನ್ನೊಂದು ಕಲರ್, ಬೇರೆ ಡಿಸೈನ್, ಬೇರೆ ಪ್ಯಾಟರ್ನ್.
ಬೇರೆ ಪ್ಯಾಟರ್ನ್. ಓಕೆ, ಏನ್ಷಿಯಂಟ್ ಹಿಸ್ಟ್ರಿ ಪೂರ್ತಿ ಇದ್ರಲ್ಲೇ ಇದೆಲ್ಲ. ಓಕೆ, ಇದ್ರಲ್ಲಿ
ಫುಲ್ ಪೇಂಟಿಂಗ್ಸ್ ನಾವು ಫೋಟಲ್ ನೋಡೋ ಎಷ್ಟು ಪೇಂಟಿಂಗ್ಸ್ ಇದೆಯೋ ಅಷ್ಟು ಪೇಂಟಿಂಗ್ಸ್ ಈ ಸೀರೆಲ್ಲೇ ನೋಡ್ಬೋದು.
ಹೌದು ಇಲ್ಲೇ ಇದೆ. ತುಂಬಾ ಚೆನ್ನಾಗಿದೆ. ಇವಾಗ ಇದ್ರಲ್ಲಿ ಬ್ಲೌಸ್ ಯಾವ ತರ ಬರುತ್ತೆ?
ಬ್ಲೌಸ್ ನಿಮಗೆ ಪ್ಲೇನ್ ಬರುತ್ತೆ ಇದು ಬ್ಲೌಸ್.
ಪ್ಲೈನ್ ಬರುತ್ತಾ? ಓಕೆ. ಇದು ಕೂಡ ಚೆನ್ನಾಗಿದೆ ನೋಡಿ ಇದರಲ್ಲಿ.
ಅಂದ್ರೆ ಪ್ಲೇನ್ ಅಂದ್ರೆ ನೀವು ಹತ್ತಿರದಿಂದ, ದೂರದಿಂದಾನೇ ಪ್ಲೇನು, ಹತ್ತಿರದಿಂದ ಅಲ್ಲ.
ಹೌದು, ಹೌದು, ಇಲ್ಲಿ ಇದ್ರಲ್ಲಿ ಎದ್ದು ಕಾಣ್ತಿದೆ ಡಿಸೈನ್ಸ್ ಬಿಡಿ.
ಎದ್ದು ಕಾಣ್ತಿದೆ ಎಲ್ಲ ಡಿಸೈನ್ಸ್, ತುಂಬಾ ಚೆನ್ನಾಗಿದೆ.
ಇದು tussar copy.
Tussar copy, okay.
Kalamkari print, embossed work. ಅಂದ್ರೆ ನಿಮ್ಗೆ ಎಂಬ್ರಾಯ್ಡ್ರಿ ಇದೆ ನೋಡ್ಕೊಳ್ಳಿ. ಸಾರಿ ಫುಲ್ಲು ಎತ್ ಕಾಣ್ಸಕ್ಕೆ ಎಂಬ್ರಾಯ್ಡ್ರಿ ವರ್ಕ್.
ಹಾ, ಹೌದು, ಎಂಬ್ರಾಯ್ಡ್ರಿ ಚೆನ್ನಾಗಿದೆ. ಇದು ಬ್ಲೌಸ್ ಯಾವ ತರ ಬರುತ್ತೆ? ಪ್ಲೈನ್ ಬರುತ್ತಾ?
ಇದು blouse floral
Floral prints, okay. ಈ ತರ ಬರುತ್ತೆ blouse.
full digital print. ಸೀರೆ ಫುಲ್ಲು ಡಿಜಿಟಲ್ ಪ್ರಿಂಟ್. ಆ ಡಿಜಿಟಲ್ ಪ್ರಿಂಟ್ಗೂ ಫುಲ್ ಎಂಬ್ರಾಯ್ಡ್ರಿ.
ಇದು ಕೂಡ ಉಟ್ಕೊಂಡ್ರೆ ಶೆಕೆ ಆಗಲ್ಲ?
ಶೆಕೆ ಆಗಲ್ಲ, same material, light weight, ತುಂಬಾ ಲೈಟ್ ವೆಯ್ಟ್ ಇದೆ.
Same material, okay. ಅಲ್ಟಿಮೇಟ್ ಆಗಿದೆ ಮೇಡಮ್ ಡಿಸೈನ್ ಅಂತೂ.
ಸ್ಯಾರಿ ವಿತ್ ಪಲ್ಲು ನೀವು ನೋಡ್ಬೋದು, ಫುಲ್ ಸ್ಯಾರಿ ಎಂಬ್ರಾಯ್ಡ್ರಿ ಆಗಿದೆ, ಫುಲ್ ಸ್ಯಾರಿನೂ ಪ್ರಿಂಟು ಆಗಿದೆ.
ಚೆನ್ನಾಗಿದೆ.
ಪ್ರಿಂಟ್ ಆಗಿರೋ ಜಾಗದಲ್ಲೆಲ್ಲ ಎಂಬೋಸ್ಡ್ ಎಂಬ್ರಾಯ್ಡ್ರಿ ಹೈಲೈಟ್ ಕೊಟ್ಟಿದ್ದಾರೆ.
ಓಕೆ.
ಬೇರೆ ಬೇರೆ ಕಲರ್ಸ್, ಬೇರೆ ಬೇರೆ ಡಿಸೈನ್. This is yellow, ಮೆಂತ್ಯ yellow. This is light ash colour with colourful flowers.
Okay.
ಇದು ಅಷ್ಟೇ ನಿಮಗೆ light sea green with again colourful designs and embossed work.
Okay.
ಅದನ್ನಲ್ಲೇ ಎಲ್ಲೋ ಅಂದ್ರೆ ಮ್ಯಾಂಗೋ ಅಲ್ಫೆನ್ಸೋ ಎಲ್ಲೋ ಅಂತಾರಲ್ವಾ, ಆ ತರ ಲೈಟ್ ಪೀಚ್ ಕಲರ್.
ತುಂಬಾ ಚೆನ್ನಾಗಿದೆ, ಎಲ್ಲ ಕಲರ್ಸು ಚೆನ್ನಾಗಿದೆ.
ಇದು ವೈಲೆಟ್ ವಿತ್ ಡಬಲ್ ಶೇಡೆಡ್. ಈ ಸೀರೆ ಮಾತ್ರ ಡಬಲ್ ಶೇಡ್.
ಡಬಲ್ ಶೇಡೆಡ್, ಇದೊಂದು ಮಾತ್ರ ಡಬಲ್ ಶೇಡ್ ಇದೆ ಅಲ್ಲ?
ಡಿಸೈನು ಪ್ಯಾಟರ್ನ್ ಬೇರೆ. ಇದು ಫುಲ್ ಪೀಕಾಕ್ ಪ್ಯಾಟರ್ನ್ ನೋಡಿ, ಒಂದ್ ಫುಲ್ ಪೀಕಾಕ್ ನೇ ಎಂಬೋಸ್ ಮಾಡಿದ್ದಾರೆ.
ಫುಲ್ ಪಿಕಾಕ್ ಬಂದಿದೆ ಅಲ್ಲ? ಅದು ಎಷ್ಟು ದೊಡ್ಡ ಪಿಕಾಕ್ ಇದೆ.
ಪಲ್ಲು
ಓಕೆ, ತುಂಬಾ ಚೆನ್ನಾಗಿದೆ. ಇದು ಬ್ಲೌಸು ಈ ತರ ಬರುತ್ತಾ?
Blouse printed blouse.
Printed blouse. Okay.
Full ಸ್ಯಾರಿನೂ peacock ಉದ್ದುದ್ದಕ್ಕಿದೆ ಕೆಳಗಡೆ.
ಇದು ರೇಟು 1985 ಹೇಳಿದ್ದೀರಾ, 995, 10% ಡಿಸ್ಕೌಂಟ್ ಇದೆ.
995, 10% discount, in extra 10% discount.
ನಮ್ಮ channel ಕಡೆಯಿಂದ ಬರೋರಿಗೆ ಎಕ್ಸ್ಟ್ರಾ 10% ಕೊಡ್ತೀರಾ. ಓಕೆ, ತುಂಬಾ ಚೆನ್ನಾಗಿದೆ. ಎಲ್ಲಾ ಸೀರೆಗಳು ಇದ್ರಲ್ಲಿ ತುಂಬಾ ಚೆನ್ನಾಗಿದೆ. ಕಣ್ಣು ಮುಚ್ಕೊಂಡು ಎತ್ಕೊಂಡು ಹೋಗ್ಬೋದು ಮೇಡಮ್ ಯಾವ್ದಾದ್ರು ಒಂದು.
<laughs>